ಸುತ್ತಲೂ ಬರ್ಫ್ಗಳಿಂದ ತುಂಬಿದ ಈ ಜಾಗದಲ್ಲಿ 6 ತಿಂಗಳು ಕತ್ಲಾದ್ರೆ ಇನ್ನ 6 ತಿಂಗಳು ಹಗಲು. ಪ್ರಪಂಚದ 7ನೇ ಅತಿ ದೊಡ್ಡ ಖಂಡ, ಕಠಿಣವಾದ ಖಂಡ, ಯಾರೂ ಇಲ್ಲದ ಖಂಡ, ಭಯಪಡಿಸುವ ಜಾಗ, ಯಾರೂ ಇಲ್ಲದ ಜಾಗ, ತಂಪಾದ ಜಾಗ, ವಿಶಾಲವಾದ ಭಯಂಕರ ಜಾಗ, ಅದೇ Antarctica.
और हवा इतनी तेज चलती है ना यहाँ पे, ओ भाई वो तो ऊपर।
ಭೂಗೋಳದ ಅತ್ಯಂತ ಕೆಳ ಪ್ರದೇಶದಲ್ಲಿ ಬರುವ ಈ ಜಾಗದಲ್ಲಿ ಯಾವ ನರಮಾನವನು ಬದುಕುಳಿಯಲು ಸಾಧ್ಯವಿಲ್ಲ. ಇಲ್ಲಿ 6 ತಿಂಗಳು ಮುಂಜಾನೆ 10 ಗಂಟೆ ಆದ್ರೆ ಬೆಳಕಾಗೇ ಇರ್ತದೆ, ರಾತ್ರಿ 10 ಗಂಟೆ ಆದ್ರೂ ಬೆಳಕಾಗೇ ಇರ್ತದೆ. ಇನ್ನು 6 ತಿಂಗಳು ರಾತ್ರಿ 10 ಗಂಟೆ ಆದ್ರೂ ರಾತ್ರಿಯಾಗೇ ಇರ್ತದೆ, ಮುಂಜಾನೆ 10 ಗಂಟೆ ಆದ್ರೂ ರಾತ್ರಿಯಾಗೇ ಇರ್ತದೆ. ಕೇಳಲಿಕ್ಕೆ ಸ್ವಲ್ಪ ವಿಚಿತ್ರವಾಗಿ ಅನಿಸ್ತಾ ಇಲ್ವಾ? ಇಲ್ಲಿನ ಟೆಂಪರೇಚರ್ ಏನಿಲ್ಲ ಅಂತ ಅಂದ್ರು -57 degree Celsius minimum, maximum -90 degree Celsius. ಇಷ್ಟೊಂದು ಚಳಿಯಲ್ಲಿ ಮನುಷ್ಯ ಬದುಕೋದಿರ್ಲಿ, 1 ಸೆಕೆಂಡ್ ನಿಲ್ಲೋ ಕೂಡ ಆಗೋದಿಲ್ಲ. ಆದ್ರೆ ಈ ಪ್ರದೇಶದಲ್ಲಿ ಪ್ರಾಣಿಗಳು ರಾಜ್ಯಭಾರ ಮಾಡ್ತಿವೆ. ಪೆಂಗ್ವಿನ್ಗಳ ಸಂಖ್ಯೆ ಇಲ್ಲಿ ತುಂಬಾ ಅಂದ್ರೆ ತುಂಬಾನೇ ಇದೆ. ಇಲ್ಲಿ ಒಂದು ರಕ್ತ ಹರಿಯುವ ರೀತಿಯಲ್ಲಿ ಒಂದು ನದಿ ಹರಿತದೆ. ಆ ನದಿ ಬಗ್ಗೆ ಸ್ವಲ್ಪ ಮುಂದೆ ಮಾತಾಡೋಣ. ಈ ಖಂಡವನ್ನ ಮೊದಲ ಬಾರಿಗೆ ಕಂಡು ಹಿಡಿದಿದ್ದು ಯಾರಪ್ಪ ಅಂದ್ರೆ ಬ್ರಿಟಿಷ್ ನೇವಿ ಅಧಿಕಾರಿ ಎಡ್ವರ್ಡ್ ಬ್ರಾನ್ಫೀಲ್ಡ್ ಅಂಟಾರ್ಟಿಕಾದ ಮೊದಲ ಐಸ್ ಶೆಲ್ಫ್ ನ ನೋಡ್ತಾರೆ. 1820ರಲ್ಲಿ ಈ Antarctica ಎಂಬ ಖಂಡದ ಸಂಶೋಧನೆ ಆಗ್ತದೆ. ಭೂಪಟ ನಕ್ಷೆದಲ್ಲಿ ಆಲ್ರೆಡಿ ಇದನ್ನ ಗುರುತಿಸಿದ್ದಾರೆ. ಸುಮಾರು 1600 ಇಸ್ವಿಯಲ್ಲಿ ಅಷ್ಟು ಭೂಭಾಗವನ್ನು ಒಂದ್ ಕಡೆ ನಕ್ಷೆಯಲ್ಲಿ ಜೋಡಿಸಿದಾಗ ಏನೋ ಒಂದು ಭಾಗ ಮಿಸ್ ಆಗುತ್ತೆ. ಆವಾಗ ಒಂದು ಲೆಕ್ಕಾಚಾರದ ಪ್ರಕಾರ ಇಲ್ಲಿ ಒಂದು ಭೂಪ್ರದೇಶ ಬರಲೇಬೇಕು ಎಂಬುದಾಗಿ ನಮ್ಮ ಪೂರ್ವಜರು ಲೆಕ್ಕ ಹಾಕ್ತಾರೆ. 1820ರ ನಂತರ ಅನೇಕ ಜನರು ಅಂಟಾರ್ಟಿಕಾದ ವಿವಿಧ ಭೂಭಾಗಗಳನ್ನ ಕಂಡುಹಿಡಿತಾರೆ. ಎಷ್ಟೋ ದೇಶಗಳ ಸೈಂಟಿಸ್ಟ್ಗಳು ಬಂದು ಅನೇಕ ರೀತಿಯ ಭೂಭಾಗವನ್ನು ವಿಶ್ಲೇಷಣೆ ಮಾಡ್ತಾರೆ. ಆದ್ರೆ ಇಲ್ಲಿ ಮೊದಲ ಬಾರಿಗೆ ಯಾರು ಯಾವ ಭಾಗವನ್ನು ಕಂಡುಹಿಡಿದ್ರೆ ಎಂಬುದಾಗಿ ಕ್ಲಿಯರೆನ್ಸ್ ಆಗಿ ಎಲ್ಲೂ ಡೇಟಾ ಸಿಗ್ತಾ ಇಲ್ಲ. ಸ್ವಲ್ಪ ಕಾನ್ಫ್ಲಿಕ್ಟ್ಗಳು ಅವರವ್ರ ಮಧ್ಯದಲ್ಲೇ ಇತ್ತು. ನಾನ್ ಮೊದ್ಲು ನೀನ್ ಮೊದ್ಲು ಅಂತ ಸೈಂಟಿಸ್ಟ್ಗಳೇ ತಮ್ಮ ತಮ್ಮಲ್ಲಿ ಅನೇಕ ರೀತಿಯ ಗೊಂದಲಗಳು. ಸುತ್ತ ಈ ಖಂಡವನ್ನ 7 ದೇಶಗಳು ಹಂಚಿಕೊಂಡಿವೆ. ಮುಖ್ಯವಾಗಿ Argentina, Australia, Chile, France, New Zealand, Norway and United Kingdom. ಈ ಅಷ್ಟು ದೇಶಗಳಲ್ಲಿ ಅರ್ಧ ಅರ್ಧವಾಗಿ Antarctica ಹಂಚಿ ಹೋಗಿದೆ. ಇಲ್ಲಿ ಅನೇಕ ರೀತಿಯ ಖನಿಜ ಸಂಪನ್ಮೂಲಗಳು ಕೂಡ ಲಭ್ಯವಿವೆ. ಕಬ್ಬಿಣದ ಅದಿರು, ನಿಕ್ಕಲ್, ಗೋಲ್ಡ್, ತಾಮ್ರ, ಈ ರೀತಿಯ ಅನೇಕ ರೀತಿಯ ಖನಿಜಾಂಶಗಳು ಕೂಡ ಅಂಟಾರ್ಟಿಕಾದಲ್ಲಿ ಲಭ್ಯವಿವೆ. ಆದ್ರೆ ಹೊರ ತೆಗೆಯಲಾದಷ್ಟು ಪ್ರಮಾಣದಲ್ಲಿ ಏನೂ ಇಲ್ಲ, ಅಂದ್ರೆ ತುಂಬಾ ಕಡಿಮೆ ಇವೆ. 1998ರಲ್ಲಿ ಜಾರಿಗೆ ಬಂದ 2048ರಲ್ಲಿ ಪರಿಶೀಲಿಸಬೇಕಾದ Antarctica ಒಪ್ಪಂದದ ಪ್ರಕಾರ ಪರಿಸರ ಸಂಪನ್ಮೂಲಗಳಿಗೆ ಸರ್ಕಾರ ಇಲ್ಲಿ ನಿರ್ಬಂಧವನ್ನು ಹೇರಲಾಗಿದೆ. ಅಂದ್ರೆ ಯಾವುದೇ ರೀತಿಯ ಮೈನಿಂಗ್ ಆಗ್ಲಿ, ಎಕ್ಸ್ಪರ್ಟೀಸ್ ಆಗ್ಲಿ ಇಲ್ಲಿ ಮಾಡುವಂತಿಲ್ಲ. 70% ಅಷ್ಟು ಕುಡಿಯುವ ನೀರು ಐಸ್ ರೂಪದಲ್ಲಿ ಇದೆ, ಅಂದ್ರೆ ಮಂಜುಗಡ್ಡೆ ರೂಪದಲ್ಲಿದೆ. ಅದೇನಾದ್ರೂ ಕರಗಿದ್ರೆ ಸಮುದ್ರ ಮಟ್ಟ ಎಷ್ಟು ಮಟ್ಟಕ್ಕೆ ಏರುತ್ತದೆ ಅಂದ್ರೆ ಅದರಿಂದ ಸುತ್ತಮುತ್ತಲಿನ ಕರಾವಳಿ ಪ್ರದೇಶಗಳಿಗೆ ಕೂಡ ತುಂಬಾ ಹಾನಿ ಆಗುವ ಸಾಧ್ಯತೆ ಇವೆ. ಒಂದೊಂದು ಮಂಜುಗಡ್ಡೆಯ ಸೈಜ್ ಏನಿಲ್ಲ ಅಂತ ಅಂದ್ರೂ ನಮ್ಮ ಕರ್ನಾಟಕ ರಾಜ್ಯ ಅಥವಾ ತಮಿಳುನಾಡು ರಾಜ್ಯದಷ್ಟು ದೊಡ್ಡದಾಗಿದೆ. ಅಷ್ಟು ದೊಡ್ಡ ಸೈಜ್ ಈ ಒಂದು ಮಂಜುಗಡ್ಡೆದು. 4 ಯುರೋಪ್ನ ಸೇರಿಸಿದ್ರೆ ಒಂದು Antarctica ಖಂಡವಾಗ್ತದೆ. ಇಲ್ಲಿ ನಮ್ಮ ಭಾರತದ ಸೈಂಟಿಸ್ಟ್ಗಳು ಸಂಶೋಧನಾ ಕೇಂದ್ರಗಳನ್ನು ಕೂಡ ಸ್ಥಾಪಿಸಿದ್ದಾರೆ. ಗಂಗೋತ್ರಿ ಇದು ಒಂದು ನಮ್ಮ ಭಾರತದ Antarctica ಸಂಶೋಧನಾ ಕೇಂದ್ರವಾಗಿದೆ. ಇಲ್ಲಿ ಅನೇಕ ದೇಶಗಳು ಸಂಶೋಧನೆಗೆ ಎಂಬುದಾಗಿ ತಮ್ಮ ತಮ್ಮ ರಿಸರ್ಚ್ ಸ್ಟೇಷನ್ಸ್ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೀವೇನಾದ್ರೂ ಇಂಥ ಒಂದು ಭಯಂಕರ ಜಾಗಕ್ಕೆ ಹೋಗ್ಬೇಕೆಂಬುದಾಗಿ ಬಯಸಿದ್ರೆ ಅದು ಕೂಡ ಸಾಧ್ಯವಿದೆ.
पहुंच गए बंदे, वहां पे भी जा सकते हो। दो
ಟ್ರಾವೆಲಿಂಗ್ ಪ್ರಾಸೆಸ್ ಏನಪ್ಪಾ ಅಂತ ಅಂದ್ರೆ, ಇಂಡಿಯಾದಿಂದ ಮೊದಲು ನೀವು ಅರ್ಜೆಂಟೀನಾಗೆ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಹೋಗ್ಬೇಕು. ಅಂಡ್ ಅರ್ಜೆಂಟೀನಾದಿಂದ ಉಶುವಾಯಾಗೆ ಪ್ರಯಾಣಿಸಿ ಉಶುವಾಯದಿಂದ ನೀವು ಅಂಟಾರ್ಟಿಕಾಗೆ ಪ್ರಯಾಣವನ್ನ ಬೆಳೆಸಬಹುದು. ಅಂಟಾರ್ಟಿಕಾಗೆ ಹೋಗೋಕೆ ಯಾವುದೇ ರೀತಿಯ ಡೊಮೆಸ್ಟಿಕ್ ಆಗ್ಲಿ ಕಮರ್ಷಿಯಲ್ ಫ್ಲೈಟ್ಸ್ಗಳಾಗ್ಲಿ ನಿಮ್ಗೆ ಸಿಗೋದಿಲ್ಲ. ಹೋಗ್ಬೇಕಂದ್ರೆ ಓನ್ಲಿ ಒನ್ ವೇ, ಅದೇ ಹಡಗಿನ ಮುಖಾಂತರ, ಕ್ರೂಸ್ ಮುಖಾಂತರ ನೀವು ಹೋಗ್ಬೇಕಾಗತ್ತೆ. ಇಲ್ಲಿ ಕ್ರೂಸ್ಗಳ ಸಹಾಯದಿಂದ ನೀವು 10 ದಿನಗಳ ಕಾಲ ಉಶುವಾಯದಿಂದ ಅಂಟಾರ್ಟಿಕಾಗೆ ಪ್ರಯಾಣನ ಬೆಳೆಸ್ತೀರಾ. 10 ದಿನದಲ್ಲಿ ನಿಮ್ಗೆ ಬೇಕಾದಂತಹ ಎಲ್ಲ ಲೈಫ್ ಸ್ಟೈಲ್ಗಳು ಈ ಕ್ರೂಸ್ ನಲ್ಲಿ ಸಿಗ್ತದೆ. ಇದರ ಕಾಸ್ಟ್ ಏನಿಲ್ಲ ಅಂತಂದ್ರು $5,000. ಲಕ್ಸುರಿಯಸ್ ಆದ್ರೆ ಇದು 15,000ರಿಂದ 20,000 ಡಾಲರ್ಸ್ಗಳು ಕೂಡ ಏರ್ತದೆ. ಹತ್ರ $5,000 ಅಂದ್ರೆ ಹತ್ತತ್ರ ಏನಿಲ್ಲ ಅಂತ ಅಂದ್ರು ಇಂಡಿಯನ್ ಕರೆನ್ಸಿದಲ್ಲಿ 4ರಿಂದ 5 ಲಕ್ಷ ಬರ್ಬೋದು. ಅಂಡ್ ನೀವು ಅಲ್ಲಿಗೆ ಕಾಲಿಟ್ಟ ತಕ್ಷಣ ನಿಮಗೆ ಗೊತ್ತಾಗ್ತದೆ, ಈ ಪ್ರಪಂಚನೇ ಬೇರೆ, ನಾವು ಬದುಕ್ತಾ ಇರುವಂತಹ ಪ್ರಪಂಚನೇ ಬೇರೆ ಎಂಬುದಾಗಿ. ಕಂಪ್ಲೀಟ್ಲಿ ನೀವು ಒಂದು ಹೊಸ ಪ್ರಪಂಚಕ್ಕೆ ಕಾಲನ್ನ ಇಡ್ತೀರಾ. ಅಂಟಾರ್ಟಿಕಾದಲ್ಲಿ ಒಟ್ಟಿಗೆ ಎಲ್ಲರನ್ನು ಬಿಡುವುದಿಲ್ಲ, ಗ್ರೂಪ್ಸ್ಗಳಾಗಿ ಡಿವೈಡ್ ಮಾಡ್ತಾರೆ. ಆ ಗ್ರೂಪ್ಸ್ಗಳಿಗೆ ಅವರ ಸರದಿ ಬಂದಾಗ ಕರೀತಾರೆ. ಅಂಡ್ ನೀವು ಆವಾಗ ಹೋಗಿ ಕ್ರೂಸ್ನಲ್ಲೇ, ಅಂದ್ರೆ ಸಪರೇಟ್ ಬೋಟ್ನಲ್ಲಿ ಹೋಗಿ ಅಂಟಾರ್ಟಿಕಾದ ಮೊದಲು ಸುತ್ತಳತೆಯನ್ನ, ಅಂದ್ರೆ ಸುತ್ತಮುತ್ತಲು ನೋಡ್ಕೊಂಡು ಬರಬೇಕು. ನೆಕ್ಸ್ಟ್ ಇನ್ನೊಂದು ಗ್ರೂಪ್ ಹೋಗುತ್ತೆ. ಅದೇ ರೀತಿ ನಂತರ ಅಂದ್ರೆ ಕೊನೆಗೆ ನಿಮ್ಗೆ ಒಂದು ಸೇಫೆಸ್ಟ್ ಅಂದ್ರೆ ಸುರಕ್ಷಿತ ಸ್ಥಳದಲ್ಲಿ ಅಂಟಾರ್ಟಿಕಾದ ಭೂಭಾಗದ ಮೇಲೆ ಕಾಲಿಡಲು ಅವಕಾಶ ಸಿಗ್ತದೆ. ಇಲ್ಲಿ ಹೋಗ್ಬೇಕಂದ್ರೆ ಓನ್ಲಿ ಸಮ್ಮರ್ ಸೀಸನ್ ಅಲ್ಲಿ ಮಾತ್ರ ಅವಕಾಶ. ವಿಂಟರ್ ಸೀಸನ್ ಅಲ್ಲಿ ಇದರ ಟೆಂಪರೇಚರ್ ಇಲ್ಲ ಅಂತಂದ್ರು ನಾ ಹೇಳಿದ್ದೀನಿ ನಿಮ್ಗೆ -9.
ನಿಮ್ಗೆ -90 ಡಿಗ್ರಿ ಸೆಲ್ಸಿಯಸ್. ವಿಡಿಯೋದ ಸ್ಟಾರ್ಟಿಂಗ್ ನಲ್ಲಿ ಒಂದು ನದಿ ಬಗ್ಗೆ ಹೇಳಿದ್ದೆ, ಅದೇ ರಕ್ತದ ನದಿ ಬಗ್ಗೆ. 1911ರಲ್ಲಿ ರಕ್ತದ ರೀತಿಯ ನದಿ ಹರಿತದೆ. ಈ ನದಿ 24 ಗಂಟೆಗಳ ಕಾಲ ಕೂಡ ಕೆಂಪು ಬಣ್ಣದಾಗಿ ಹರಿತದೆ. ಇದನ್ನ ಕಂಡ ಜನರು ತುಂಬಾ ಆಶ್ಚರ್ಯಚಕಿತರಾಗ್ತಾರೆ. ಬಟ್ ಇದರ ಹಿಂದೆ ಕೂಡ ಒಂದು ಸೈನ್ಸ್ ಇದೆ. ಐರನ್ ಗಾಳಿಯೊಂದಿಗೆ ವರ್ತಿಸಿ ಈ ರೀತಿಯಾದಂತಹ ಕೆಂಪು ಬಣ್ಣವನ್ನು ಬಿಡ್ತದೆ.